Lesson number 1, Emmy Bolus. What is the Emmy Bolus? One Super Max blades. Nut number cutters, Turkas. ಕೈಯಾಗ್ರಿ ಫಿಡ್ದಿಂಗ್ಸ್, ಕಿರ್ಬಳೆ things. Left ಹ್ಯಾಂಡ್ಲೆ smoothly hair touches.
Hair ಅಂದ್ರ?
ಹೇರ್ ಅಂದ್ರ ಹನಿ, ಕಿವಿ ಅಂದ್ರ ಗದ್ದ. ಏ ಸಾಲೇರಿ ಕಲ್ತಿಲ್ಲ ಎಂತ ಎಮ್ಮಿ ಬೋಳಸ್ ಲೇನಿ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅನ್ನಿ. ಹೇರ್ ಅಂದ್ರ ತುಪ್ಪಳು, ಜಮಿ ಜಮಿ ಏನಂತೀರಿ ನೀವು ಇಂಗ್ಲೀಷ್ನಾಗ?
ಆ? ಕೂದಲ.
ಹಾ, ಹೆಬ್ಬಟ್ಟು ಮಂದಿ ನಾವು ಅನ್ಬೇಕು, ನೀವು ಹೇರ್ ಜಮಿ.
ಕೂದಲ.
ಲೆಫ್ಟ್ ಹ್ಯಾಂಡ್ಲೆ ಸ್ಮೂತ್ಲಿ hair touches. Let's go start. ಮ್ಯಾಗಿನ ಮುಗೀತೀಗ, ಇನ್ನ
ಬುಡುಕ್ ಬುಡುಕ್. ಆ? ಬುಡುಕ್ ಬುಡುಕ್. ಎದ್ರ ಬುಡುಕ?
ಎಮ್ಮಿ ಬುಡಕ್ಲೆ ಮ್ಯಾಗಿನ ಹಿಂಗಂತ್ರಿತ್ತು ಮಾಡ್ದಿ. ಇನ್ನ
ಬುಡುಕ್ ಬುಡುಕ್ ಅಂದ್ರ?
ನಾವು ಬುಡಕ್ ಅಂತೀವು, ನೀವು ಇಂಗ್ಲೀಷ್ನಾಗ ಏನಂತೀರಿ ನೀವು?
ಡೌನ್.
ಯಾರಿಗೋ ನಿನ್ನವನು?
ಡೌನ್ ಅಂದ್ರೆ ಕೆಳಗಡೆ.
ಹಾ, ಕೆಳಗಡೆ ಅನ್ನು.
ಹಾ.
ಇನ್ನೆಲ್ಲಿ ಮತ್ತು ಅದಂತಾನಲ್ಲೇ ಕೆಳಗಡೆ.
ಡೌನ್. ಕೆಳಗಡೆ.
ಹಾ, ಇನ್ನೆಲ್ಲಿ
ಕೆಳಗೆ ಹೋಮರಯ.
ಮರ ಯಾಕೆ ಬರೀ ಕೆಳಗಡೆ ಅಷ್ಟ. ಹಾ, ಕೆಳಗಡೆ. ಹಾ, ಇನ್ನ ಮ್ಯಾಗ ಹಿಂಗಿತ್ತು ಮಾಡ್ದಿ, ಇನ್ ಕೆಳಗ್ ಮಾಡ್ಬೇಕಲ್ಲ, ಹೆಂಗ್ ಮಾಡ್ಬೇಕು?
ಹಂಗೆ.
ಡಿಯರ್ ಸ್ಟೂಡೆಂಟ್ಸ್, your head ತಿರ್ಗಾ
ಅದ್ಯಾಕೆ ಹಂಗು?
ಮತ್ ಕೆಳಗ್ ಮಾಡ್ಬೇಕಿಲ್ಲ, ಹಿಂಗ್ ಹೊಳಸ್ಬೇಕಾಗತ್ತ. ಡಿಯರ್ ಸ್ಟೂಡೆಂಟ್ಸ್, your head ತಿರ್ಗಸ್. ನಾವು ಒಂಟೇಲು ಮನುಷ್ಯನ ಹೆಂಗ ಬೇಕಾದ್ರೂ ತಿರುಗಿಸಿರು ನಡಿತೈತಿ, ಯಾಕಂದ್ರೆ ಸರ್ಕಸ್ ಸರ್ವಿಸ್ ಆಗೈತಿ ನನಗ. ನೀ ತಿರುಗಿಸಿರು ನಡೆಯಂಗಿಲ್ಲ, ನೀ ತಿರುಗಿಸಿದಿ ಇದು ಇಳಿತೈತಿ, ಇದು ಏರ್ತೈತಿ. ಹಿಂಗ ಹೊಳಸಿದೆ. ಇನ್ನ ಇವರ್ ಸೊಂಟ ಬಳಸ್. Let's go start. ಕೆಳಗಡೆ ಯಾಕೆ ಲೇಟ್ ಆತಿಲ್ಲ?
ಯಾಕೆ?
ಅದು ಬಾಲದಂತೆ ಕೂದ್ಲ ಬಿರ್ಸಿರ್ತಾವ, ಬುರ್ಗ್ ಹಚ್ಚಿರಂಗಿಲ್ಲ ಅಲ್ಲಿ, ಅದಕ್ಕೆ ಲೇಟ್ ಆಕೈತಿ. ಹೀಗೆ ಎಮಿ ಬೋಳ.
ನೀ ಮೊದಲು ಇದನ್ನೇ ಮಾಡ್ತಿದ್ದೇನು?
ನೀನು ನೋಡೋಣ, ಬರೀ ಇದ ನೆನಪಾಗತೈತಿ ನನಗೆ.
MBBS ಅಂದ್ರೆ ಡಾಕ್ಟರ್.
ಹಾ ಹಾ, ಡಾಕ್ಟ್ರ್ ಯಾರು
ನಾ.
ನೀ?
ಹಾ.
ಕಂಜಾರ್ ಬಸಪ್ಪ ಆಗ್ಯಾನ ಡಾಕ್ಟರ್ ಅಂತ, ಡಾಕ್ಟರ್ ಮಾಡಿ.
ಅವನು ಮುಂದೆ ಹೇಳ್ತೀನಿ ತಡಿ.
ಹಾ ಹೇಳು ಕಾಕ ಅದ ನಾವು. ಇದು ಕಂಪೌಂಡರ್ಗಿಂತ ದೊಡ್ಡದು ಏನಿದು?
ಇಂಜೆಕ್ಷನ್ ಸೂಜಿ ಮಾಡ್ತಾರಲ್ಲ.
ಅವ್ರು ಮಾಡ್ತಾರ. ನೀನು ಅದನ್ನ ಚೂಜಿ ಮಾಡವು. ಓ, ಆದ್ರೂ ನೀನ್ ತಿಳಿಯಾಕ ಬುದ್ಧಿ ಇಲ್ಲ.
ಯಾಕೆ?
ಕುರ್ಚಿ ಮ್ಯಾಗ ಕುಂಡ್ರ ಬರಲ್ಲ ನಿನಗೆ.
ನೀ ಕೂತರ್ಸ್ ನೋಡೋಣ.
ನೋಡ, ದನ ಕಾಯಿ ಮನುಷ್ಯ ನಾ ಹೆಂಗ್ ಕುಂಡಿರ್ತೀನಿ.
Mana pate apati keketna apatia apati kekeku apati to apati kut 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 apate ye.
ಅಲ್ಲ, ಮನೆಗೆ ಬಂದಿರತಕ್ಕಂತ ಅತಿಥಿಗಳನ್ನು ಗೋಳು ಹೊಯ್ಕೋದ್ರಕ್ಕ ತಿಂದುಕೊಳ್ಳ ಕರಗಂಗಿಲ್ಲ.
ಅವನಿಗೆ ಕನ್ನಡ ಬರಂಗಿಲ್ರಿ. ಅದೇ ಕುರ್ಚಿ ಮ್ಯಾಗ ಕುಂಡ್ರದ್ ನಾ ಇಂಗ್ಲೀಷ್ನಾಗ ಹೇಳ್ಕೊಡಕತ್ತಿದ್ದೆ.
ನೀ?
ಹ್ಞೂ ರೀ.
ಇಂಗ್ಲೀಷ್ನಾಗ?
ಹ್ಞೂ ರೀ.
ಏನಂತ?
Dear students, is a plastic chairs.
This is
ಹಾ, this is a plastic chairs. ನಾವು ಮಾಡಿ ಹಬ್ಬಟ್ಟು ಮಂದ್ರಿ. ಅರ್ಧಂಬರ್ಧ ಇಂಗ್ಲೀಷ್ ಬರ್ತಾರಂದ್ರೆ ಅವನು ಅದು ನಡೆದ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಐತ್ರಿ. ಡೌನ್ ಅಂದ್ರೆ ನಾವು ಐತಿ. Is a plastic chairs, your body full free, your ಸೊಂಟ up down, up down, up down, your ಮೊಳಕಾಲ್ 360 ಡಿಗ್ರಿ ಆಗಿ ಮಾಡ.
ನೀನೇ ಇಂಗ್ಲೀಷ್ ಕೊಟ್ಟಿವ, ನಿನಗ ಇಂಗ್ಲೀಷ್ ಸುಟ್ಟೈತೋ ಗೊತ್ತಾಗ.
ಏ, ನಾನು ಹೊಡ್ತಕ್ಕ ಸ್ವತಂತ್ರ ಕೊಟ್ಟು ಓಡಿ ಹೋಗ್ಬಿಟ್ಟಾರ್ರಿ ಅವ್ರು.
ಒಳಗಡೆ ಹೋಗು, ತಂಗಿ ಇದ್ದಾಳೆ.
ಅಲ್ಲ, ಅವ್ರ ಒಳಗದಾರ? ಅಲ್ಲ, ಒಳಗದಾರ.
ಬಿಸಿ ಬಿಸಿಯಾಗಿ ಒಂದು ಕಪ್ ಟೀ ಮಾಡಿಸ್ಕೊಂಡು.
ನಾ 15 ಸಾವಿರ ಚಾ ಕುಡಿದು ಬಿಟ್ಟೆ.
ಏ, ನಿನಗಲ್ವಲೇ?
ಮತ್ತೆ ಯಾರಿಗೊಲೆ? ಆ ತಲೆ ತರ್ತೀನಿ.
ಗೌಡ್ರೆ, ನಿಮ್ಗೊಬ್ರು ತಂಗಿ ಇದಾರ?
ಅದಾಳ.
ಅವಳ ಹೆಸರು?
ಶಿಲ್ಪ ಅಂತ.
ಶಿಲ್ಪ ನೋಡಕ್ ಬಾಳ ಚಂದ ಅದಾಳನ್ರಿ?
ಒಂದ್ ರಾಸ ಅದಾಳ್ರಿ. ನಾ ಹೆಂಗದ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನಿಗೆ ಹೋಗ್ತೀವಿ, ಆದ್ರೆ ಇಷ್ಟು ತಳಕಾಯಿ ಹೆಚ್ಚು ವಿಚಾರ ಮಾಡಂಗಿಲ್ಲ. ಚಾ ಕೊಟ್ರೆ ಚಾ ಕುಡ್ತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಿದ್ರೆ ಮುಚ್ಕೊಂಡು ತಿಂದು ಎದ್ದು ಬರ್ತೀವಿ. ಅದನ್ನ ಬಿಟ್ಟು ಎಳವ್ರಂಗೆ ದಪ್ತರ ತಕೊಂಡ್ ಕುಂಡ್ರಂಗಿಲ್ಲ ವಂಶಾವಳಿ ಎಲ್ಲ ಹೇಳಾಕ.
ಸುಮ್ಮ ಮಾತಿಗೆ ಏನ್ ಹೇಳ್ರಿ?
ನಾನು ಮಾತಿಗೆ ಹೇಳಿನ ಹೇಳ್ರಿ. ಇವಳು ಇವಳು ಹೆಂಗ ತೆಗದಾಳ ನೋಡು ಬಗನಾಳ ಗತ್ತ. ಗೌರೀಶ, ಏ ಗೌರೀಶ.
ಗಾತಾತ್ರಿ ಗೌಡ್ರ, ಗಾತಾತ್ರಿ. ನೀವೇನು ಚಾ ಮಾಡ್ಕೊಂಬ ಅಂತ ಹೇಳಿದ್ರಲ್ರಿ, ನಾ ಹೋಗಿ ಅವ್ವಾರ್ಗೆ ಹೇಳಿದೆ ರೀ. ಅವ್ವಾರ್ ಚಾ ಮಾಡ್ಬೇಕು ತಂದು ಕಿಚನ್ಗೆ ಹೋದ್ರಿ. ಕಡ್ಡಿ ಪೆಟ್ಟಿಗೆನೂ ತಗೊಂಡ್ರಿ, ಕಡ್ಡಿನೂ ಕೇಳಿದ್ರಿ. ಇನ್ನೇನು ಹಚ್ಬೇಕು ಅನ್ನೋದ್ರೊಳಗ ಗ್ಯಾಸ ಖಾಲಿ ಆಗೈತ್ರಿ.
ಇಲ್ಯಾವ್ಲಿ ನೀ ಒಂದ್ ನಾಲ್ಕು ಮಂದಿ ಸತ್ತರ ಅಂತ ಹೇಳ್ತೇನೆ ಗ್ಯಾಸ್ ಅದು.
ಶ್ರಾವಣದ ಮೈಸ್ ಮಣಿ ಶಾಸ್ತ್ರದಂಗ ಆತು.
ಏಯ್, ಚಾ ಸುದ್ದಿ ಏನಾತ?
ಎದ್ರ ಚಾ ರೀ?
ಚಾ ಚಾಲೇ ಕುಡಿ ಚಾ.
ಚಾ ಇತ್ತನ್ರಿ ಇಲ್ಲಿ? ಓ ಓ, ಆದ್ರೆ ಅತಿಥಿಗಳ ಮುಂದೆ ಹೆಂಗೆ ಹೇಳುದು ಅಂತಂದು ಅದ್ರ ಫೀಲಿಂಗ್ದಾಗ ಹೇಳಕತ್ತಿದ್ದೆ ರೀ.
ಓ ಹಂಗ.
ಓ, ಗ್ಯಾಸ್ ಖಾಲಿ ಆದ್ರೂ ಬಿಡ್ಲಿಲ್ರಿ ನಾ.
ಹಾ.
ಆ ಸಜ್ಜಾ ಮ್ಯಾಗ ಇತ್ತಲ್ರಿ ನಿಮ್ದು ಹಳಿ ಸ್ಟೋರ್ 1998ರಂದ.
ಹಳಿದ ಹಳಿದ.
ಸಾಂಗ್ಲಿ ಮಿರಜ್.
ಏ.
ನಿಮ್ಮ ತಿನ್ಸಿ ನನ್ನ ದೋಣ್ಸೆ ಅದನ್ನ ತಳಗಿಟ್ಟಿನ್ನೇನು ಹವಾ. ಯಪ್ಪ, ಯಾಕದು ವಯಸ್ಸರ್ ಯಾಕೆ ಆಗಲಾಗೈತಿ?
ಏ, ಭಾಳ ಅಡಿಗೆ ಮಾಡ್ತಿದ್ದು ನಾವು ಮೊದಲು ಅದ್ರ ಮ್ಯಾಲ.
ಅದ್ರ ಮ್ಯಾಗ ರೀ? ಹೌದ್ರಿ, 2013ರ ಪೇಪರ್ದಾಗ ಬಂದಿತ್ತು ರೀ.
ಏನಂತ?
ಐದು ಕಲ್ಲಿಟ್ಟು ಅಡಿಗೆ ಮಾಡ್ಯಾರಂತ.
ಆ, ಒಂಬತ್ತು ಒಂಬತ್ತು ಒಲಿ ಹೊಡಿವಿ ನಾವು.
ಒಂದ್ರ ಮುಂದೆ ಯಾರು ಬಿಡ್ಲಿಲ್ರಿ.
ಹಾ.
ಉಗುಳಚ್ಚಿ ಬರ್ತಾ ಬಡ್ನಿ ಚಾರ್ ಆಡ್ರಿ.
ಬರ್ಲಿ.
ಚಾರ್ ಆಡಿ ಓ ಓ.
ಅಣ್ಣ, ಕಾಫಿ.
ಆ, ನನಗಲ್ಲಮ್ಮ.
ನನಗೂ ಬೇಡ ಬೇಡ. ಯಾಕೆ ಯಾಕೆ ಈ ಬಡಗು ವಾಜಿ ಮಾಡ್ತೀರಿ?
ಮತ್ತೆ ಯಾರಿಗಣ್ಣ ಕಾಫಿ?
ಈ ಬೇಡ ಯಾವ ಬೇಡ. ನನಗಂತೂ ಒಟ್ಟ ಒಟ್ಟ ಬ್ಯಾಡ್ವಾ, ಒಟ್ಟ ನಾವು ಅಲ್ಲ ಅಂದ್ರ ಅಲ್ಲ. ನನಗೆ ಯಾಕೆ ಅಟ್ಟು ನಿಮಗೆ ಪ್ರೀತಿ ವಿಶ್ವಾಸ ನಂಬಿಕೆ ಅನ್ನೋದು ನನ್ನ ಮ್ಯಾಲೆ ಇತ್ತು ಅಂದ್ರೆ ಒಂದೆರಡು ಎಕರೆ ಹೊಲ ಹಚ್ಚ್ರಿ. ಇದಕ್ಕೆ ಸುಮ್ಮ ನಿಮಗೆ ಕೈಯಿಂದ ಕೊಡೋದಾಗ್ಲಿಕ್ಕೆ ಫೋನ್ ಪೇ ಮಾಡ್ರಿ ಒಂದ್ ಎರಡು 2.5 ಲಕ್ಷ. ಅದಕ್ಕೂ ಒಲ್ಲೆ ಅನ್ನಂಗಿಲ್ಲ. ಚಾಮ್ಯಾಗ ದಯವಿಟ್ಟು ಬಗೆಹರಿಸ್ಬ್ಯಾಡ್ರಿ.
ಏನ್ ಮಾಡ್ಬೇಕಂತ ತಿಳ್ಕರಿ ನೀವು ಫೋನ್ ಪೇ ಮತ್ತೊಂದು IPL ನೋಡವಲ್ಲ ನೀ.
ಏ, ಅಂತ ಮನುಷ್ಯ ಅಲ್ರಿ ಎಲ್ಲ ಮಾಡಿ. ಯವ್ವ ಇದು, ಯವ್ವ ಅದು ಚಾ ಬೇಡ, ಅದು ಇದು ಮಾಡು ಇದು.
ಅದು ಮಾಡ್ಲಣ್ಣ?
ಆ, ಅದೇ.
ಏ ಏ ಏ, ಸೈಲೆಂಟ್ ಪ್ಲೀಸ್. ಯಾವ ಇದು? ಒಂದು ಕಪ್ಪಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಬೂಸ್ಟ್ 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 ಮಾಡವ. ಚಾ ಕುಡಿದ್ರೆ ಪಿತ್ತ, ಕಾಫಿ ಕುಡಿದ್ರೆ ಹಿತ್ತ. I am Complan Boost.